Hi friends, direct ವಿಷಯಕ್ಕೆ ಬಂದ್ಬಿಡ್ತೀನಿ. ರೋಹಿತ್ ಪದಕಿ ನಿರ್ದೇಶನದ ಎಕ್ಕ ಟ್ರೈಲರ್ನ ನೋಡಿದ ಮೇಲೆ ನಂಗೆ ಅನಿಸಿದ್ದು ಇಷ್ಟೇ, ಸಖತ್ ಕ್ರೇಜಿ ಆಗಿತ್ತು ಈ ಟ್ರೈಲರ್. ಈ ಟ್ರೈಲರ್ನಲ್ಲಿ ಯುವ ಅವರ ಪಂಚ್ ಡೈಲಾಗ್ಸ್ಗಳು ಸಖತ್ ಮಜಾ ಕೊಡೋ ಎಲ್ಲ ಲಕ್ಷಣಗಳು ಕಾಣ್ತಿವೆ. ಯಾಕಂದರೆ ಟ್ರೈಲರ್ನಲ್ಲೇ ಇರೋ ಡೈಲಾಗ್ಸ್ಗಳನ್ನು ಕೇಳ್ತಿದ್ರೆ ಸಿನಿಮಾದಲ್ಲಿ ಇನ್ನೆಷ್ಟಿದೆಯೋ ಅನ್ಸಿದಂತೂ ನಿಜ. ಜೊತೆಗೆ ಶ್ರುತಿ ಅವರು ತಾಯಿಯಾಗಿ ಕಾಣಿಸ್ಕೊಂಡಿರೋದು, ಯುವ ಅವರು ಅಂದರ್ ಬಹರ್ ಆಡ್ಕೊಂಡು ಸಂಜನಾ ಅವರ ನಟನೆಯನ್ನು ನೋಡ್ತಿದ್ರೆ ನಿಜವಾಗ್ಲೂ ಮತ್ತೆ ನನಗೆ ಜಾಕಿಯನ್ನು ನೆನಪಿಸಿದಂತೂ ನಿಜ. ಆದರೆ ಜಾಕಿ ಕತೆಗೂ ಈ ಚಿತ್ರದ ಕತೆಗೂ ಸಂಬಂಧ ಇಲ್ಲ. ಯಾಕಂದರೆ ಈ ಟ್ರೈಲರ್ನಲ್ಲಿ ಈ ಚಿತ್ರದ ಕತೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಊರು ಬಿಟ್ಟು ಬೆಂಗಳೂರಿಗೆ ಬರೋ ನಮ್ಮ ಯುವ ಅವರು ಕ್ಯಾಬ್ ಡ್ರೈವರ್ ಆಗಿ ಕೆಲಸಕ್ಕೆ ಸೇರಿಕೊಂಡು ರೌಡಿ ಹೇಗಾಗ್ತಾರೆ, ಯಾಕಾಗ್ತಾರೆ ಅಂತ ಸಿನಿಮಾದಲ್ಲೇ ನೋಡಿ ತಿಳ್ಕೊಳ್ಳೋಣ. ಜೊತೆಗೆ ಸರ್ಪ್ರೈಸ್ ಕೊಟ್ಟಿದ್ದೇನೆಂದರೆ ಆದಿತ್ಯ ಅವರು ಪೊಲೀಸ್ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿರೋದನ್ನು ನೋಡ್ತಿದ್ರೆ ಈ ಟ್ರೈಲರ್ನ ನೋಡಿದ್ಮೇಲೆ ಅವರ ಕ್ಯಾರೆಕ್ಟರ್ ಇಲ್ಲಿ ಸಖತ್ ಸೈಕ್ ಆಗಿರೋದಂತೂ ನಿಜ. ಚರಣ್ ರಾಜ್ ಅವರ ಮ್ಯೂಸಿಕ್ ಅಂತೂ ಮಸ್ತಾಗಿದೆ. ಈಗಾಗಲೇ ಈ ಚಿತ್ರದ ಹಾಡುಗಳು ಭಾರಿ ಸದ್ದು ಮಾಡ್ತಿರೋದು ನಿಮ್ಗಾಗಲೇ ಗೊತ್ತಿದೆ. ಈ ಚಿತ್ರನೂ ಕೂಡ ಸದ್ದು ಮಾಡೋ ಎಲ್ಲ ಲಕ್ಷಣಗಳು ಕಾಣ್ತಿದೆ. ಈ ಚಿತ್ರ ಟ್ರೈಲರ್ನ ನೋಡಿ ನಂಗೆ ಅನ್ಸಿದ್ದು ಇಷ್ಟು. ಈ ಚಿತ್ರ ಟ್ರೈಲರ್ ನಿಮಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.